Friends, welcome to YouTube channel. Friends, ಇವತ್ತು ಈ ವಾರದ್ದು ಎಷ್ಟು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ತಾ ಹೋಗ್ತೀನಿ. ಅದರಲ್ಲಿ ಒಂದು ಎರಡು ಸ್ಯಾರಿನ ಈ ವಾರದಲ್ಲಿ ಕುಚ್ಚು ಕಟ್ಟಿದೆ, ಒಂದು ಹೋಗಿದೆ, ಇನ್ನೊಂದು ನನ್ನ ಹತ್ರ ಇದೆ. ಅದು ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಇದು ಕಾಫರು ಮತ್ತು ಗೋಲ್ಡ್ ಇದೆ. ಅದರಲ್ಲಿ ಈ ಕಲರ್ ಕಾಂಬಿನೇಷನಲ್ಲಿ ಕುಚ್ಚನ್ನ ಕಟ್ಟಿ ಈ ಬೀಡ್ಸ್ನ ಆ್ಯಡ್ ಮಾಡಿದ್ದೀನಿ. ಇದು ಫುಲ್ಲು ಸ್ಯಾರಿ ಮತ್ತು ಕಾಪರ್ ಜರಿ ಹಾಕಿ ಕಟ್ಟಿರುವಂಥದ್ದು. ಒಂದೊಂದು ಬೀಡ್ಸ್ನ ಆ್ಯಡ್ ಮಾಡಿದ್ದೀನಿ. ಇಲ್ಲಿ ಗೋಲ್ಡ್ ಕಲರ್ ಇರೋದ್ರಿಂದ ಇಲ್ಲಿ ಗೋಲ್ಡ್ ಬೀಡ್ಸ್ನ ಕೊಟ್ಟಿದ್ದೀನಿ. ಇದು ಒಂದು. ನೆಕ್ಸ್ಟ್ ಬಂದು ಇದು ಪ್ಯೂರು ಗೋಲ್ಡ್ ಕಲರ್ ಬ್ಲೌಸು. ಇದಕ್ಕೆ ನೋಡಿ ಈ ಥರ ಫಿಲ್ಟ್ಸ್ನ ಕೊಟ್ಟಿದ್ದೀನಿ. ಬ್ಯಾಕ್ ಬಂದು ರೌಂಡ್ ನೆಕ್ ಇದೆ. ಇದಕ್ಕೆ ಇವರು ಪೈಪಿಂಗ್ ಏನು ಕೊಟ್ಟಿಲ್ಲ, ಎಮ್ಮಿಂಗ್ನ ಮಾಡಿದ್ದೀನಿ. ಫಿನಿಶಿಂಗ್ ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಈ ಥರ ಇರುತ್ತೆ. ನೆಕ್ಸ್ಟು ಇವಾಗ ಕುಚ್ಚು ಮತ್ತು ಒಂದು ಗೋಲ್ಡ್ ಕಲರ್ದು ಬ್ಲೌಸ್ ಪೀಸ್ ಆಯ್ತಲ್ಲ. ಇವಾಗ ನೋಡಿ, ಇದು ವರ್ಕ್ ಅದರಲ್ಲೇ ಬಂದಿರುವಂಥ ಬ್ಲೌಸು ಈ ಥರ ಇದೆ. ಇದನ್ನೆಲ್ಲ ಇವಾಗ ಕಸ್ಟಮರ್ ಬ್ಯಾಗ್ಗಳಿಗೆ ಪ್ಯಾಕಿಂಗ್ ಮಾಡೋದು, ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಕಂಪ್ಯೂಟರ್ ವರ್ಕ್ ಡಿಸೈನ್ ಬ್ಲೌಸು ಈ ವಾರದಲ್ಲಿ ಸ್ಟಿಚ್ ಮಾಡಿರುವಂಥದ್ದು ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ಕಟ್ ವರ್ಕ್ ಡಿಸೈನು. ಇದನ್ನು ಶಾರ್ಟ್ಸಲ್ಲಿ ಹಾಕ್ತೀನಿ ಇವಾಗ ನೋಡಿ. ತುಂಬ ಚೆನ್ನಾಗಿ ಬಂದಿರುತ್ತೆ, ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿದೆ, ಈ ಥರ ಇದೆ. ನೆಕ್ಸ್ಟು ಇನ್ನೂ ಒಂದು ವರ್ಕ್ ಬ್ಲೌಸು ನೋಡಿ, ಇದು ಉಲ್ಟಾ ಕಾಂಬಿನೇಷನಲ್ಲಿ ಡಿಸೈನ್ನ ಮಾಡಿಸಿದ್ದೀನಿ, ಈ ಥರ ಇರುತ್ತೆ. ಇದೆಲ್ಲ ಹಾಫ್ ಸ್ಲೀವ್ ಬ್ಲೌಸ್ಗಳು, ಓನ್ಲಿ ಥ್ರೆಡ್ ಪೈಪಿಂಗ್ನ ಮಾಡಿದ್ದೀನಿ. ಇದಕ್ಕೆ ಸೇಮ್ ಇದರಲ್ಲಿ ಯಾವುದು ಡಿಸೈನ್ ಮಾಡೋಕ್ಕೆ ಬರಲ್ಲ ಅಲ್ವಾ, ಅದಕ್ಕೆ ಈ ಬಂಚ್ ಮಾತ್ರ ರೆಗ್ಯುಲರಾಗಿ ಎಲ್ಲರೂ ಈ ಥರ ಕೇಳೋದ್ರಿಂದ ಎಲ್ಲ ಬ್ಲೌಸ್ಗೂ ಆಲ್ಮೋಸ್ಟ್ ಇದೇ ಥರ ಇರುತ್ತೆ. ಇದು ಒಂದು ಆರ್ಡಿನರಿ ಬ್ಲೌಸು. ನೆಕ್ಸ್ಟು ಇದು ಒಂದು ಚಮ್ಕಿ ವರ್ಕ್ ಇರೋ ಬ್ಲೌಸು. ಇದು ಕೂಡ ಸ್ವಲ್ಪ ಬಿಗ್ ಸೈಜ್ ಬ್ಲೌಸು ನೋಡಿ, ತುಂಬ ದೊಡ್ಡ ಸೈಜ್ ಬ್ಲೌಸು. ಇದು ಏನು ಡಿಸೈನ್ ಬರಲ್ಲ ಇದಕ್ಕೆ, ಸಿಂಪಲ್ಲಾಗಿ ಒಂದು ಸಿಂಗಲ್ ಬಂಚನ್ನ ಹಾಕಿದ್ದೀನಿ. ನೆಕ್ಸ್ಟ್ ಇದು ಒಂದು ಇವಾಗ ಟ್ರೆಂಡಲ್ಲಿರೋದು ಕಟ್ ವರ್ಕ್ ನೋಡಿ, ಈ ಥರ ಫಿನಿಶಿಂಗಲ್ಲಿ ಸ್ಟಿಚ್ ಮಾಡಿದ್ದೀನಿ. ಇದರಲ್ಲೇ ಶೇಪ್ ಬಂದಿದೆಯಲ್ಲ, ಅದಕ್ಕೋಸ್ಕರ ಇದು ನೆಕ್ಕು ಡಿಸೈನ್ ಏನು ಬೇಡ ಅಂತ ಹೇಳಿದ್ದಾರೆ, ಹಾಗಾಗಿ ನೋಡಿ ಇದು ಟ್ರಾನ್ಸ್ಪರೆಂಟ್ ಇರೋದ್ರಿಂದ ಪೈಪಿಂಗ್ ಏನೂ ಕೊಡಲಿಲ್ಲ. ಹಾಗೆ ನೆಕ್ ರೌಂಡ್ ನೆಕ್ನ ಫಿನಿಷ್ ಮಾಡಿದ್ದೀನಿ. ಈ ಥರ ಬರುತ್ತೆ. ಇದಕ್ಕೊಂದು ಸಿಂಪಲ್ ಟ್ಯಾಗು. ಇದು ಉದ್ದ ಅಂದರೆ ಎಲ್ಬೋ ಸ್ಲೀವ್ ಇದೆಯಲ್ಲ, ಆ ಥರ ಎಲ್ಬೋ ಸ್ಲೀವ್ನ ಸ್ಟಿಚ್ ಮಾಡಿದ್ದೀನಿ ಈ ವಾರದಲ್ಲಿ. ಮತ್ತು ಈ ಥರ ಬ್ಲೌಸ್ಗಳು ಒನ್ ಒನ್ ಟೈಮಲ್ಲಿ ಹೋಗ್ತಾ ಇರ್ತವೆ. ಈಗ ಆಲ್ರೆಡಿ ಹೋಗಿದ್ದಾವೆ. ಇಲ್ಲಿ ಒಂದೊಂದು ಕಸ್ಟಮರ್ ಅವು ಜಾಸ್ತಿ ಇದ್ದಾಗ ನಮಗೆ ಸ್ಟಾಕ್ ಇರ್ತವೆ. ಈ ಕಸ್ಟಮರ್ದು ನನ್ನ ಹತ್ರ 6 ಬ್ಲೌಸ್ ಇದೆ. ಅದರಲ್ಲಿ 5 ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಇನ್ನೂ ಒಂದು ವರ್ಕ್ ಬ್ಲೌಸ್ಗೆ ಹೋಗಿದೆ. ಈ ವೈಟ್ ಬ್ಲೌಸ್ ಅವ್ರದ್ದು 4 ಇತ್ತು, 2 ಹೋಗಿದೆ, 2 ಇದೆ. ಉಳಿದಿದ್ದೆಲ್ಲ ಬೇರೆ ಬೇರೆಯವ್ರದ್ದು ಇರುತ್ತೆ ನೋಡಿ. ಈ ಬ್ಲೌಸ್ ಅವ್ರದ್ದೇ ಇದು ಕೂಡ. ಇದಕ್ಕೆ ಈ ಗೋಲ್ಡ್ ಕಲರ್ ಪೈಪಿಂಗ್ನ ಕೊಟ್ಟಿದ್ದೀನಿ, ರೌಂಡ್ ನೆಕ್ ಇಟ್ಟಿದ್ದೀನಿ. ಇದು ಸಿಂಪಲ್ ಸ್ಯಾರಿ ಆಗಿರೋದ್ರಿಂದ ಯಾವುದಕ್ಕೂ ಪ್ಯಾಚ್ ವರ್ಕ್ ಇಲ್ಲ, ಡೋರಿ ಮಾತ್ರ ಈ ಥರ ಮಾಡಿದ್ದೀನಿ. ಇದು ಕೂಡ ಈ ಬ್ಲೂ ಇದೆಯಲ್ಲ, ಈ ಬ್ಲೂ ಕಲರಲ್ಲಿ ಥ್ರೆಡ್ ಪೈಪಿಂಗ್ನ ಮಾಡಿದ್ದೀನಿ, ರೌಂಡ್ ನೆಕ್ ಇಟ್ಟಿದ್ದೀನಿ, ಹಾಫ್ ಸ್ಲೀವ್ ಬ್ಲೌಸು. ಇದಕ್ಕೆ ಒಂದು ಸಿಂಗಲ್ ನಾರ್ಮಲ್ ಬೇಕಂತ ಹೇಳಿದ್ದಾರೆ, ಅದಕ್ಕೋಸ್ಕರ ನಾರ್ಮಲಾಗಿ ಡೋರಿ ಹಾಕಿದ್ದೀನಿ. ಇದು ಥ್ರೆಡ್ ಪೈಪಿಂಗ್ ಮಾಡಿದ್ದೀನಿ ನೋಡಿ. ಇವಾಗ ಲೇಟೆಸ್ಟಾಗಿರೋದೆಲ್ಲ ಥ್ರೆಡ್ ಪೈಪಿಂಗ್ ಅಲ್ಲ, ಅದಕ್ಕೋಸ್ಕರ ಹತ್ರದಿಂದ ತೋರಿಸ್ತೀನಿ ನೋಡಿ ಥ್ರೆಡ್ ಪೈಪಿಂಗು. ನೆಕ್ಸ್ಟು ಇದು ಬಂದು ಆರ್ಡಿನರಿ ಬ್ಲೌಸು. ಇದು ಆರ್ಡಿನರಿ ಬ್ಲೌಸ್ ಅಂದರೆ ಪ್ಲೇನ್ ಬ್ಲೌಸು. ಇದು ಒಂದು ಸಿಲ್ಕ್ ಸ್ಯಾರಿದು. ಇದಕ್ಕೂ ಏನು ಕಲರ್ ಕಾಂಬಿನೇಷನ್ ಎಲ್ಲ ಏನು ಬೇಡ ಅಂತ ಹೇಳಿದ್ದಾರೆ. ನಾರ್ಮಲಾಗಿ ಎಲ್ಬೋ ಸ್ಲೀವು ಮತ್ತು ಥ್ರೆಡ್ ಪೈಪಿಂಗು. ಇದು ಒಂದು ಬ್ಯಾಕು ಡಿಸೈನು ನೋಡಿ. ಅವ್ರೇನಾದರೂ ಕಸ್ಟಮರ್ ಕೇಳಿದ್ರೆ ಇದಕ್ಕೇನಾದರೂ ಲೇಸ್ ಏನಾದರೂ ಅಟ್ಯಾಚ್ ಮಾಡಬೇಕು, ಈ ಥರ ಪ್ಯಾಟರ್ನ್ ಬೇಕಂತ ಕೇಳಿದರು. ಬ್ಯಾಕು ಈ ಥರ ಇದೆ ನೋಡಿ, ಈ ಶೇಪಲ್ಲಿದೆ. ಮತ್ತು ಎಲ್ಬೋ ಸ್ಲೀವ್ಸು, ಫ್ರಿನ್ಸ್ ಕಟ್ಟು ನೋಡಿ, ಈ ಥರ ಫ್ರಿನ್ಸ್ ಕಟ್ ಬ್ಲೌಸ್ ಇದು. ನೆಕ್ಸ್ಟ್ ಬಂದು ಇದು ನಾರ್ಮಲ್ ಬ್ಲೌಸು. ಇದಕ್ಕೇನು ಡೋರಿ ಎಲ್ಲ ಏನು ಬೇಡ ಅಂತ ಹೇಳಿದ್ದಾರೆ, ಯಾಕಂದರೆ ಇದರಲ್ಲೇ ಆಲ್ರೆಡಿ ಚಮ್ಕಿ ಮತ್ತು ಇದು ಕಟ್ ವರ್ಕ್ ನೋಡಿ. ಇವಾಗ ಎಲ್ಲ ಬ್ಲೌಸ್ಗಳಿಗೂ ಇದೇ ಸ್ಟೈಲ್ ಬರ್ತಾಯಿದೆ, ಈ ಥರ ಕಟ್ ವರ್ಕು. ಕೆಲವು ಫಿನಿಶಿಂಗ್ ಇರಲ್ಲ, ಕೆಲವು ಫಿನಿಶಿಂಗ್ ಇರ್ತವೆ. ಹಾಗಾಗಿ ಈ ಥರ ಸ್ಟಿಚ್ ಮಾಡಿದ್ದೀನಿ. ಒಂದೊಂದು ಟೈಮಲ್ಲಿ ತುಂಬ ಬ್ಲೌಸಸ್ ಇರುತ್ತಲ್ಲ, ಆವಾಗ ನಾನು ಇದನ್ನು ನಿಮಗೆ ತೋರಿಸೋಣ ಅಂತ ಹೇಳಿ, ಓಕೆನಾ. ಇದು ಜಾಸ್ತಿ ಜನ ಕಸ್ಟಮರ್ ಅಂದರೆ ಸ್ವಲ್ಪ ಜಾಸ್ತಿ ಬ್ಲೌಸ್ ಕೊಟ್ಟಿರ್ತಾರಲ್ಲ, ಆ ಟೈಮಲ್ಲಿ ನಮಗೆ ಜಾಸ್ತಿ ಬ್ಲೌಸಸ್ ಇರುತ್ತೆ, ಆವಾಗ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಇದು ಒಂದು ಪುಷ್ಪಕ್ ಪ್ಯಾಂಟು. ಇನ್ನೂ ಇದಕ್ಕೆ ಬಟನ್ ಏನು ಹಾಕಿಲ್ಲ, ಡ್ರೆಸ್ಸು ಸ್ಟಿಚ್ ಮಾಡೋದಿದೆ ಈ ವಾರದಲ್ಲಿ ಹೊಲ್ದಿರೋದು.
ಇಷ್ಟು ಬ್ಲೌಸು ಸ್ಟಿಚ್ ಆಗಿದೆ. ಆದರೆ ಇದಕ್ಕೆ ಯಾವುದಕ್ಕೂ ನೋಡಿ ಹುಕ್ಸು ಹಾಕಿಲ್ಲ, ಏನಿಲ್ಲ. ನಾರ್ಮಲ್ ಎಲ್ಬು ಸ್ಲೀವು, ಇದು ಕೂಡ ನಾರ್ಮಲ್ ಎಲ್ಬು ಸ್ಲೀವು. ಇದು ಇವತ್ತು ಸ್ಟಿಚ್ ಮಾಡಿರುವಂಥ ಬ್ಲೌಸು. ಇದಕ್ಕೆ ಏನು ವರ್ಕ್ ಇದು ಹುಕ್ಸ್ ಹೆಮ್ಮಿಂಗ್ ಏನು ಮಾಡಿಲ್ಲ. ಇದು ಒಂದು ವರ್ಕ್ ಬ್ಲೌಸು. ಇತ್ತೀಚೆಗೆ ಜಾಸ್ತಿ ವರ್ಕ್ ಬ್ಲೌಸ್ ಇರೋದ್ರಿಂದ ಇದು ಒಂದು ವರ್ಕ್ ಬ್ಲೌಸು. ಇಲ್ಲಿ ನೋಡಿ, ಇನ್ನು ಬೇರೆ ಬೇರೆದು ತುಂಬ ಇತ್ತು. ಅದೆಲ್ಲ ಒಂದೊಂದು ಸರಿ ಅರ್ಜೆಂಟ್ ಇದ್ದಾಗ ತೊಗೊಂಡೋಗ್ಬಿಡ್ತಾರೆ. ನೋಡಿ ಈ ಥರ ಇದಕ್ಕೆ ಡೋರಿ ಬಂದು ಈ ಥರನೇ ಹೇಳಿದರು ಅವರು, ಈ ಥರನೇ ಸ್ಟಿಚ್ ಮಾಡಿದ್ದೀನಿ. ಇದು ಒಂದು ವಯಸ್ಸಾದವ್ರ ಬ್ಲೌಸು, ಹಂಗಾಗಿ ಡೀಪ್ ಏನು ಜಾಸ್ತಿ ಇಲ್ಲ, ನಾರ್ಮಲ್ ಎಲ್ಬು ಸ್ಲೀವು. ಇದಕ್ಕೂ ಕೂಡ ಇನ್ನೂ ಏನು ಹುಕ್ಸ್ ಹೆಮ್ಮಿಂಗ್ ಏನು ಮಾಡಿಲ್ಲ. ಇದು ಕೂಡ ನಾರ್ಮಲ್ ಬ್ಲೌಸು, ಅಂದರೆ ಸಿಂಪಲ್ ಸ್ಯಾರಿ. ಇದು ನಾರ್ಮಲಾಗಿ ಸ್ಟಿಚ್ ಮಾಡಿರೋದು, ಇದು ಕೂಡ ಏನೂ ಮಾಡಿಲ್ಲ. ನೋಡಿದ್ರಲ್ಲ ವಿಡಿಯೋ, ಎಷ್ಟು ಬ್ಲೌಸಸ್ ಇರುತ್ತೆ. ಇನ್ನೂ ಕೆಲವು ಬ್ಲೌಸಸ್ಸು ಕೆಲವು ಟೈಮಲ್ಲಿ ಸ್ಟಿಚ್ ಆದಮೇಲೆ ಇಮಿಡಿಯೇಟಾಗಿ ತೊಗೊಂಡು ಹೋಗ್ತಾ ಇರ್ತಾರೆ. ಅದಕ್ಕೋಸ್ಕರ ಇವಾಗ ಒಂದು ವಾರದಲ್ಲಿ ಇಷ್ಟೆಲ್ಲ ಸಂಪಾದನೆ ಮಾಡ್ಬೋದು ನೀವು tailoring ಕಲ್ತ್ಕೊಂಡ್ರೆ. ಇದೆಲ್ಲ ನಾವು ಹೆಮ್ಮಿಂಗ್ ಮಾಡಬೇಕು. ಇದೆಲ್ಲ ಫಸ್ಟ್ ತೋರಿಸಿರೋದೆಲ್ಲ ರೆಡಿ ಇದೆ, ಅದನ್ನು ಐರನ್ ಮಾಡಿ ಅವ್ರ ಕಸ್ಟಮರ್ ಬಂದಾಗ ಕೊಡುವಂಥದ್ದು. ನಿಮಗೆ ಈ ವಿಡಿಯೋದಲ್ಲಿ ನೋಡಿ ಇಷ್ಟು ಬ್ಲೌಸು, ಇಷ್ಟು ವೆರೈಟಿ ಆಫ್ ಬ್ಲೌಸ್ ನೋಡಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ನೋಡಿ ವೆರೈಟಿ ಆಫ್ ಬ್ಲೌಸಸ್ ಪೀಸ್ ಎಷ್ಟಿದೆ ಅಂತ ನೋಡಿ. ಮತ್ತು ಇವಾಗ ಇದು ಹೆಮ್ಮಿಂಗ್ ಮಾಡಿರೋದು ಕೂಡ ನಾನು ತೋರಿಸ್ತಾ ಇದ್ದೀನಲ್ಲ. ಮತ್ತು ಫಾಲ್ ಮಾಡೋದು ಸಪ್ರೇಟ್ ಇರುತ್ತೆ, ಅದು ತೋರಿಸೋ ಹೋದರೆ ಪ್ರತಿ ಸ್ಯಾರೀಸು ತೋರಿಸ್ಬೇಕಾಗುತ್ತೆ, ಅವಾಗಿನ್ನ ತುಂಬ ಹೆವಿ ಆಗುತ್ತಲ್ಲ, ಅದಕ್ಕೋಸ್ಕರ ನೋಡಿ. ಇನ್ನು ಇದು ನಿಮಗೆ ಹೇಗೆ ಅನ್ನಿಸ್ತಾ ಇದೆ variety of blouses piece stitch ಮಾಡಿರೋದು? ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.